ನನ್ನ ಹೆಸರು ರಾಘವೇಂದ್ರ ಅಂತ, ಇಲ್ಲಿ ಸುರ್ವನೆ ಗ್ರಾಮದವನು. ಆರು ನೌಕರಿ ಮಾಡಿದ್ದೆ. ನೌಕರಿಯಲ್ಲಿ ನನಗೆ ಯಾವ್ದು ನೆಮ್ಮದಿ ಇರಲಿಲ್ಲ. ಬಟ್ ಜೀವನ ನಡೀತಾ ಇತ್ತು, ಚೆನ್ನಾಗಿ ನಡೀತಾ ಇತ್ತು. ಮನೆ ಕಟ್ಸ್ಕೊಂಡೆ, ಮದುವೆ ಆದೆ, ಮಗಳು, ಸಂಸಾರ ಚೆನ್ನಾಗಿತ್ತು. ಬಟ್ ಆದ್ರೆ ಯಾವ್ದ್ರಲ್ಲೂ ಸಹ ಹೆಸರು ಮಾಡಕ್ಕಾಗಿರ್ಲಿಲ್ಲ. ಮತ್ತೆ ವೃತ್ತಿಯಲ್ಲಿ ವೃತ್ತಿ ಹೋಗ್ತಾ ಇದ್ವಿ, ಸ್ವಲ್ಪ ದುಡ್ಡು ಮಾಡ್ತಾ ಇದ್ವಿ, ಕೊನೆಗೆ ಅದು ಖಾಲಿ ಆಗ್ತಾ ಇತ್ತು, ಅಲ್ಲಿಗೆ ಅಲ್ಲಿಗೆ ಅದು ಸರಿಸಮ ಆಗ್ತಾ ಇತ್ತು. ಅಂತ ಸಂದರ್ಭದಲ್ಲಿ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥವ್ರು ನರಸಿಂಹ ಸರ್ ಮತ್ತೆ ಸತೀಶ್ ಸರ್. ಅವರು ಸಹ ಕಾರಲ್ಲಿ ಬಂದ್ರು ಅನ್ನೋ ಕಾರಣಕ್ಕೆ ಇವತ್ತು ಅವರು ಒಬ್ಬ ಸಾಮಾನ್ಯ ವ್ಯಕ್ತಿ ಕಾರಲ್ಲಿ ಬಂದು ನಮಗೆ ಟೆಸ್ಟಿಮನಿ ಕೊಡ್ತಾ ಇದ್ದಾರೆ ಅಂದ್ರೆ ನಾನೇ ಕಾರ್ ತಗೋಬಾರ್ದು, ನಾನೇ ಬೆಳಿಬಾರ್ದು ಅಂತೇಳಿ ಡಿಸೈಡ್ ಮಾಡಿದೆ. ಎರಡು ವರ್ಷದ ಹಿಂದನೂ ಸಹ ನನಗೆ ಅವರು ಏನ್ ಮಾಡ್ತಾ ಇದ್ರು, ಇದನ್ನ ಬಿಸ್ನೆಸ್ ಅನ್ನ ಅಪ್ರೋಚ್ ಮಾಡ್ತಾ ಇದ್ರು. ಬಟ್ ಇಲ್ಲೂ ಇರಬಹುದು, ನಾನು ಸಹ ನೆಗೆಟಿವ್ ಆಗಿದ್ದೆ, ಇವೆಲ್ಲ ನಡೆಯಲ್ಲ. ಆಗಲೇ ನರಸಪ್ಪ ಸರ್ ಹೇಳಿದ್ರು, ರಾಘವೇಂದ್ರ ಸರ್ ಚಾಲೆಂಜ್ ಮಾಡಿದ್ರು ನಮಗೆ, ನೀ ಕಾರ್ ತಗೊಂಬರ್ತೀಯಾ ತಗೊಂಬ, ನೀನ್ ಒಂದ್ ಲಕ್ಷ ತಗೊಂತೀಯ ತಗೊಂಬ ಅಂತೇಳಿ. ಬಟ್ ಅವ್ರು ಚಾಲೆಂಜ್ ಮಾಡಿದಂಗೆ ಅವತ್ತು ಕಾರಲ್ಲಿ ಬಂದ್ರು. ಅವತ್ತು ನಾನು ಬಿಸ್ನೆಸ್ಗೆ ಜಾಯಿನ್ ಆದ ಸ್ನೇಹಿತರೆ, ಕಾರು ಒಂದೇ ಮುಖ್ಯ ಅಲ್ಲ. ಹಿಂದೆ ನಾನು ಸಹ ಒಂದು ಸಣ್ಣ ಕಾರಿಗೆ ಓನರ್ ಆಗಿದ್ದೆ. ಹದಿನೈದು ಸಣ್ಣ ಕಾರಿಗೆ ಅವತ್ತು ನಾವು ಬಿಡಿಸ್ಕೊಂಬರಕ್ ಹೋಗಿದ್ದು ನಾಲ್ಕೇ ಜನ. ಇವತ್ತು ನನ್ನ ಕಾರ್ ಸೆಲೆಬ್ರೇಷನ್ಗೆ ಇಷ್ಟು ಜನ, ಮತ್ತೆ ಶೋರೂಮ್ ಅಲ್ಲೂ ಸಹ ಸಾಕಷ್ಟು ಜನ ಕೂಡಿದಿರಲ್ಲ. ಇದಕ್ಕಿಂತ ಭಾಗ್ಯ ಮೋದಿಕೇರಲ್ಲಿ ಇನ್ನೇನಿಲ್ಲ. ಅದಕ್ಕೋಸ್ಕರ ಸ್ನೇಹಿತರೆ, modicare
Minimum fifty possible.
ಇವತ್ತು ಯಾವ ರಂಗದಲ್ಲೂ ಸಹ ಒಬ್ಬ ವ್ಯಕ್ತಿ ಇವತ್ತು ಕೊರೋನಾ ಎಫೆಕ್ಟ್ ಅಲ್ಲಿ ಎಲ್ಲ ಹೇಳ್ತಾ ಇದ್ದಾರೆ, ಯಾವ ರಂಗದಲ್ಲೂ ಎಲ್ಲಾ ಬಿಸ್ನೆಸ್ ಮಕ್ಕಡೆ ಮಲ್ಕೊಂಡಿದ್ದಾವೆ. ಪ್ರತಿಯೊಬ್ಬರು ನಮ್ಮ ಸ್ನೇಹಿತರಿದ್ದಾರೆ, ಹೋಟೆಲ್ ಉದ್ಯಮ ಇದೆ. ಹೋಟೆಲ್ ಹತ್ರ ಒಬ್ಬರ ಹತ್ರ ಹೋಗಿ ನಾವು ಮಾತಾಡಿದ್ವಿ, ನಸೀಂ ಸರ್ ನಾವು ಒಂದೇ ಮಾತಾಡಿದ್ರು, ಸರ್ ವ್ಯಾಪಾರ ಇಲ್ಲ ಸರ್, ಭಾರಿ ಕಟ್ಟಾಗ್ತಲ್ಲ ಅಂತ. ಇವತ್ತು ಲಕ್ಷ ಲಕ್ಷ ಚೆಕ್ ತಗೊಂತಿದೀವಿ ನಾವು ಮೋದಿಕೇರವರು, ಕಾರ್ ಮೇಲೆ ಕಾರ್ ಬಿಡಿಸ್ತಾ ಇದೀವಿ. ಅದಕ್ಕೆ ತಾಕತ್ತಿರೋದು ಒಂದೇ, ಅದು ಮೋದಿಕೇರಿಗೆ ಮಾತ್ರ. ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಆಪರ್ಚುನಿಟಿ ಕೊಟ್ಟಿರ್ತಕ್ಕಂಥವ್ರು ನಸೀಂ ಸರ್ ಮತ್ತು ಸತೀಶ್ ಸರ್. ನಿಜವಾಗ್ಲೂ ಸಹ ಅವರ ಹಾರ್ಟ್ಲಿ ನಾನು thanks ಹೇಳ್ತೀನಿ ಸರ್. ನೀವು ಕೊಟ್ಟಿರ್ತಕ್ಕಂಥ ಆಪರ್ಚುನಿಟಿಗೆ ಇವತ್ತು ನಾನು ಕಾರ್ ತಗೊಂತ ಇದ್ದೀನಿ. ಇದು ಕಾರ್ ನನ್ನ ಕಾರ್ ಅಲ್ಲ, ನನ್ನ ಟೀಮಿಗೆ ಇನ್ಸ್ಪಿರೇಷನ್ ಆಗ್ಬೇಕು ಅಂತ ಹೇಳಿ ತೆಗೆದುಕೊಂಡಿರ್ತಕ್ಕಂಥ ಕಾರು. ಬಟ್ ನಾನು ಇವತ್ತು ಡಿಸೈಡ್ ಮಾಡಿದೆ, ಪ್ರತಿಯೊಬ್ಬರ ಮನೆಯಲ್ಲಿ ನನ್ನ ಯಾರು ನಂಬ್ಕೊಂಡು ಬಂದ್ಯಾರ, ಪ್ರತಿಯೊಬ್ಬರ ಮನೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತು ಜನಕ್ಕೆ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಈ ರೀತಿ ಕಾರ್ ಸೆಲೆಬ್ರೇಷನ್ ಆಗ್ಬೇಕು. ನಾವೇನಾದ್ರೂ ನಮ್ಮ ಸುರುವನ್ನೆಲ್ಲ ಹೊರಟ್ವಿ ಅಂದ್ರೆ ಯಾರು ನಮ್ಮಲ್ಲಿ ನಂಬಿಕೆ ಬಂದ್ಯಾರ, ನಮ್ಮ ಹಿಂದೆ ಇಪ್ಪತ್ತು ಕಾರ್ ಇರಬೇಕು. ಪ್ರತಿ ಫಂಕ್ಷನ್ ಅಲ್ಲಿ ಮೋದಿ ಕೇರ್ ಸ್ಟಿಕ್ಕರ್ ನೋಡಿ ಇವ್ರು ಯಾರು ಅಂತ ಕೇಳಬೇಕು ಜನ. ಆ ರೀತಿ ಬೆಟ್ ಮಾಡಿ ತೋರಿಸ್ತಕ್ಕಂಥ ನಿರ್ಧಾರ ಇವತ್ತು ಮಾಡಿದೀನಿ. ನೀವೆಲ್ಲ ನನ್ನ ಜೊತೆ ಸಾಥ್ ಕೊಡ್ತೀರಾ? ಕೊಡ್ತೀರಾ? Okay, thank you. ನೀವ್ ಯಾರೆಲ್ಲ ಸಾಥ್ ಕೊಡ್ತೀರಾ, ನಿಮ್ಮ ಮನೆ ಬಾಗಿಲಲ್ಲಿ ಈ ಒಂದು ಕಾರ್ ಇರುತ್ತೆ. ಕಾರ್ ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ಸಹ ಮಿಲಿಯನರ್ನ ಕ್ರಿಯೇಟ್ ಮಾಡಬೇಕು ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಅವಕಾಶ, ಒಂದು ಪ್ಲಾಟ್ಫಾರ್ಮ್ ಈ ಮೋದಿ ಮೋದಿ ಕೇರ್ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಾನು ಪಿ ಡಿ ಒ ಜಾಬ್ ಮಾಡ್ತಾ ಇರ್ಬೋದು, ಸಾಕಷ್ಟು ಜನ ನನಗೆ ಸರ್ ಅಂತ ಕರಿಬಹುದು. ಬಟ್ ಆದ್ರೆ ನಮ್ಮಲ್ಲಿರ್ತಕ್ಕಂಥ ಪ್ರೀತಿ ವಿಶ್ವಾಸ, ನಾನು ಕಾರ್ ತಗೊಂಡಿದ್ದೆ ಅಂತ ಅಲ್ಲ, ನನ್ನ ಪ್ರತಿಯೊಂದು ಟೆಸ್ಟಿಮೋನಿಯಲ್ಲಿ ಆಗಿರ್ಬೋದು, ನನ್ನ ಪ್ರತಿಯೊಂದು ಮಾತನ್ನು ಕೇಳಲಿಕ್ಕೆ ನೀವೆಲ್ಲ ಕಾತರರಾಗಿ ಎಷ್ಟು ಕಾಯ್ತಾ ಇದ್ದೀರಲ್ಲ, ಇದರಂತ ಒಂದು ಪ್ರೀತಿ ವಿಶ್ವಾಸ ಜೊತೆಗೆ ಇನ್ನೊಬ್ಬರನ್ನ ಬೆಳೆಸಿ, ಇನ್ನೊಬ್ಬರಿಗೆ ಕಾರ್ ಕೊಡಿಸಿ, ಇನ್ನೊಬ್ಬರಿಗೆ ಲಕ್ಷ ಲಕ್ಷ ಇನ್ಕಮ್ ಅನ್ನ ಕೊಡಿಸಿ, ಇನ್ನೊಬ್ಬರಿಗೆ ಇನ್ಕಮ್ ಅನ್ನ ಕೊಡಿಸೋದ್ರ ಮುಖಾಂತರ ನಾವು ಸಾರ್ಥಕತೆ ಗಳಿಸಿ ನಮ್ಮ ಜೀವನವನ್ನ ಉದ್ಧಾರ ಮಾಡಿಕೊಳ್ತಕ್ಕಂಥ ಒಂದು ಪ್ಲಾಟ್ಫಾರ್ಮ್ ಅಂದ್ರೆ ಅದು ಮೋದಿ ಕೇರು. ಅದಕ್ಕೋಸ್ಕರ ಸ್ನೇಹಿತರು ನನಗೆ ಇಷ್ಟ ಆಗಿದ್ದು ಮೋದಿ ಕೇರು. ಇವತ್ತು ಹೇಳ್ತಾ ಇದ್ದೀನಿ, ನಾನು ಕಾರ್ ತಗೊಂಡು ಸಾರ್ಥಕ ಅಲ್ಲ. ಇವತ್ತು ನೀವೇನ್ ಹಾನರ್ ಮಾಡಿದಿರಲ್ಲ, ಭಾರ ಆಗ್ತಾ ಇದೆ ಸ್ನೇಹಿತರೆ. ಒಬ್ಬ ರಾಜಕಾರಣಿಗೂ ಸಹ ಈ ರೀತಿ ಸನ್ಮಾನ ನಡೀತಾ ಇಲ್ಲ. ಅಂತ ಒಂದು ದೊಡ್ಡ ಸನ್ಮಾನ ಕೊಟ್ಟಿದ್ದೀರಾ, ನಿಮ್ಮೆಲ್ಲರಿಗೂ ಆಭಾರಿ. ಇಂಥ ಅವಕಾಶ ಕೊಟ್ಟಿರ್ತಕ್ಕಂಥ ನನ್ನ ಎಲ್ಲ ಲೀಡರ್ಗೆ. ಜೊತೆಗೆ ಇವತ್ತು ನಾನು ಡಿಸೈಡ್ ಮಾಡಿದ್ದೀನಿ, ಹೋದ್ ಸರಿ ಫಾರಿನ್ ಟ್ರಿಪ್ ಹೋಗ್ಬೇಕಾಗಿತ್ತು ಸರ್, ಆಗಲೇ ಒಂದು ಮಾತು ಹೇಳಿದ್ರು ಫಾರಿನ್ ಟ್ರಿಪ್ ಇರಬೇಕಾಗಿತ್ತು ಅಂತೇಳಿ. ನೆಕ್ಸ್ಟ್ ಮತ್ತೆ ಬಿಟ್ಟೇ ಬಿಡ್ತಾರೆ ಸ್ನೇಹಿತರೆ. ಹೋದ್ ಸರಿ ನಾಲ್ಕು ಜನ ಫಾರಿನ್ ಟ್ರಿಪ್ ಕರ್ಕೊಂಡು ಹೋಗ್ತಾ ಇದ್ದೆ, ಕಾರಣಾಂತರದಿಂದ ನಾವು ಹೋಗಿಲ್ಲ. ಬಟ್ ಅದಕ್ಕೆ ನಮಗೆ ಬೆನಿಫಿಟ್ ಸಿಕ್ಕಿದೆ. ನೆಕ್ಸ್ಟ್ ನಾವೇನಾದ್ರು ಆದ್ರೆ ಇಪ್ಪತ್ತು ಕಾರು ನನ್ನ ಟೀಮ್ ಇಂದ ಐವತ್ತು ಜನ ಫಾರಿನ್ ಟ್ರಿಪ್ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನಿಂತಿರ್ತಕ್ಕಂಥ ಪ್ರತಿಯೊಬ್ಬರು ಯಾರು ಡಿಸೈಡ್ ಮಾಡ್ತೀರಾ ಡಿಸೈಡ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಇದು ಮೋದಿಕೇರ್ ಅಲ್ಲಿ ಸಾಧ್ಯ. ನಾನು ಸಾಧ್ಯ ಆಗಲ್ಲ ಅಂತ ಎರಡು ವರ್ಷದಿಂದ ಹೇಳ್ತಿದ್ದೇನು, ಇವತ್ತು ನಾನು ಬಂದು ಈಗ ಸಾಧನೆ ಮಾಡಿದೀನಿ ಅಂದ್ರೆ ನೀವೆಲ್ಲ ಪಾಸಿಟಿವ್ ಇರ್ತಕ್ಕಂಥವ್ರು, ನೀವು ಸಾಧನೆ ಮಾಡೋದಕ್ಕೆ ಸಾಧ್ಯ ಇದೆ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನಕ್ಕೆ ನಾನು ಯಾವತ್ತೂ ಚಿರಋಣಿ ಅಂತ ಒಂದು ಅಭಿಮಾನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಮೀರ್ ಮೋದಿ ಸರ್ ಸೃಷ್ಟಿ ಮಾಡಿರ್ತಕ್ಕಂಥ ಈ ಒಂದು ಸಾಮ್ರಾಜ್ಯ. ಈ ಸಾಮ್ರಾಜ್ಯದಲ್ಲಿ ನಾನಿದ್ದೀನಿ, ಈ ಒಂದು ಫ್ಯಾಮಿಲಿ ನಾನಿದ್ದೀನಿ ಅಂದ್ರೆ ನನಗೆ ಖುಷಿ ಆಗ್ತಾ ಇದೆ ಸ್ನೇಹಿತರೆ. ನಿಜಕ್ಕೂ ಸಹ ತುಂಬಾ ಖುಷಿ ಆಗ್ತಾ ಇದೆ. ಅಲ್ಲೆಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ನಾನು ಏನೇ ಬ್ಯಾಕ್ ಗ್ರೌಂಡ್ ಇಂದ ಬಂದಿರಬಹುದು, ಯಾವ ವೃತ್ತಿಯಲ್ಲೂ ಸಹ ಈ ಒಂದು ಸಾರ್ಥಕತೆ ಕಂಡಿರಲಿಲ್ಲ, ಈ ಒಂದು ಹಾನರಿಂಗ್ ಕಂಡಿರಲಿಲ್ಲ. ಅಂತ ಒಂದು ಅದ್ಭುತವಾದ ಹಾನರಿಂಗ್ ಅನ್ನ ಕೊಟ್ಟಿದ್ದೀರಾ, ಅಂತ ಒಂದು ಅದ್ಭುತವಾದ ಹಾನರಿಂಗ್ ಅನ್ನು ಮೋದಿಕೇರ್ ಅವಕಾಶ ಕೊಟ್ಟಿದೆ. ಇಂತ ಒಂದು ಈ ರೀತಿ ನಾನು ಫಾಸ್ಟ್ ಆಗಿ ಬೆಳೆಯೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಅವ್ರನ್ನ ನೆನೆಸಲೇಬೇಕು. ನಮ್ಮ ಗಣೇಶ್ ಸರ್ ಮತ್ತೆ ರಚನಾ ಮೇಡಮ್ ಅವರು ಅವ್ರು ಕೊಟ್ಟಿರ್ತಕ್ಕಂಥ ಜ್ಞಾನ, ಪ್ರತಿ ಮೀಟಿಂಗು ಪ್ರತಿ ಟ್ರೈನಿಂಗು ನಾನು ಅಟೆಂಡ್ ಆಗ್ತಾ ಇದ್ದೆ. ಗಣೇಶ್ ಸರ್ ಸರಿ ಹೇಳಿದ್ರು, ರಜಾ ಕಂಡು ಬಂದಿರಲ್ಲ ಮಾಸ್ಟರ್ ಅಂತ ಹೇಳಿ. ಅವ್ರು ಈಗಲೂ ಮಾಸ್ಟರ್ ಅಂತ ನಮ್ ಪಿಡಿವಾದ್ರು ಅಂದ್ರು. ನನಗೆ ಖುಷಿ ಅನಿಸ್ತು, ಎಷ್ಟು ಪ್ರಿಫರೆನ್ಸ್ ಕೊಡ್ತಾ ಇದ್ರು. ಆ ಒಂದು ಟ್ರೈನಿಂಗು ಮೀಟಿಂಗು ಅಟೆಂಡ್ ಆಗಿದ್ದಕ್ಕೆ, ಮಾರ್ನಿಂಗ್ ಕ್ಲಾಸ್ ಅಟೆಂಡ್ ಆಗಿದ್ದಕ್ಕೆ ಇಲ್ಲಿ ಮಂಜು ಸರ್ ಇದ್ದಾರೆ, ಅವರು ಸಹ ನಮ್ಗೆ ಸಾಕಷ್ಟು ಸಜೆಷನ್ ಮಾಡಿದ್ದಾರೆ. ನರಸಿಂಹ ಸರ್ ಇದ್ದಾರೆ, ಸತೀಶ್ ಸರ್ ಇದ್ದಾರೆ, ಅವರು ಹೇಳಿದ್ದನ್ನ ಕೇಳ್ತಾ ಪ್ರತಿ ಟ್ರೈನಿಂಗ್ ಮೀಟಿಂಗ್ ಅಟೆಂಡ್ ಮಾಡ್ತಾ ಬಂದೆ. ಬಟ್ ನನ್ನದೇ ಆಗಿರ್ತಕ್ಕಂಥ ಟೀಮ್ ಕೊಡ್ತಾ ಇದ್ದೀನಿ. ಬಟ್ ನಾ ಆ ಒಂದು ಬಳಸ್ಕೊಂಡಿದ್ರಿಂದ ಇವತ್ತು ಈ ಕಾರ್ ನಂದಾಗಿದೆ. ಎಂಬತ್ತು ಸಾವಿರ ಇನ್ಕಮ್ ನಂದ ಫಸ್ಟ್ ಮಂತ್ ಚೆಕ್. ನಾನು ಜಸ್ಟ್ ನನ್ನ ಮನೆ ಪ್ರಾಡಕ್ಟ್ ಯೂಸ್ ಮಾಡಿದ್ದಕ್ಕೆ ಏಳ್ನೂರ ಐವತ್ತೊಂದು ರೂಪಾಯಿ. ಲಾ ಬಿಫೋರ್ ಲಾಸ್ಟ್ ಮಂತ್ ಎಂಬತ್ ಮೂರು ಸಾವಿರ ರೂಪಾಯಿ ಚೆಕ್ ಅನ್ನ ಮೋದಿಕೇರ್ ಕಂಪನಿ ಕೊಟ್ಟಿದೆ, ಅದು ಕೊರೋನಾ ಟೈಮಲ್ಲಿ. ಅಂತ ಅದ್ಭುತವಾದ ಆಪರ್ಚುನಿಟಿ ಟ್ರೈನಿಂಗ್ ಮೀಟಿಂಗ್ ಅಂತ ಬಳಸ್ಕೊಂಡಿದ್ದೀನಿ. ಆ ಒಂದು ಟ್ರೈನಿಂಗ್ ಮೀಟಿಂಗ್ ಕೊಟ್ಟಿರ್ತಕ್ಕಂಥ ನಿಜವಾಗ್ಲೂ ಸಹ ನಮ್ಮ ಕರ್ನಾಟಕದ ಮಾಣಿಕ್ಯ ಗಣೇಶ್ ಸರ್ ಮತ್ತೆ ರಚನಾ ಮೇಡಮ್ ಅವರಿಗೆ thanks ಹೇಳ್ತೀನಿ. ಅದಕ್ಕಿಂತ ನಮ್ಮ ಮಹಾಗುರುಗಳು ನಮ್ಮನ್ನು ನಡೆಸ್ತಕ್ಕಂಥವ್ರು ಮತ್ತೆ ಚಂದ್ರಶೇಖರ್ ಚಂದ್ರಶೇಖರ್ ಸರ್ ಮತ್ತು ಕಾವ್ಯ ಮೇಡಮ್ ಅವರಿಗೆ thanks ಹೇಳ್ತೀನಿ. ಅದೆಲ್ಲದಕ್ಕಿಂತ ಮಿಗಿಲಾಗಿ ನಮ್ಮನ್ನ ಇಂಚಿಂಚು ಸಹ ತಿದ್ದಿ ಬೆಳೆಸಿರ್ತಕ್ಕಂಥ ನಮ್ಮ ಸತೀಶ್ ಸರ್, ನಿಜಕ್ಕೂ ಅವರು ನಮ್ಮ ತಂದೆ ಸಮಾನ ಇದ್ದಂಗಾರೆ, ಮತ್ತೆ ನರಸಿಂಹ ಸರ್, ಹಾಗೆ ಮಂಜು ಸರ್, ನಮ್ಮ ಎಲ್ಲಾ ಲೀಡರ್ಗಳು ಎಲ್ಲಾ ಲೀಡರ್ಗಳು ಸಹ ಒಂದು ಸಲಹೆ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ನಾನು thanks ಹೇಳ್ತೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಮಾತು ಹೇಳ್ಬೇಕು ನರಸಪ್ಪರ ಬಗ್ಗೆ. ಒಂದು ಸರಿ ನಾನು ಸ್ಟಾರ್ಟಿಂಗ್ ಅಲ್ಲಿ ಈ ಒಂದು ಬಿಸ್ನೆಸ್ ಪ್ಲಾನ್ ಬಗ್ಗೆ ತಿಳ್ಕೋಬೇಕು ಅಂತೇಳಿ ಯಾವುದೋ ಒಂದು ವಿಚಾರಕ್ಕೆ ಅಲ್ಲಿ ಒಂದು ಆಫೀಸಿಗೆ ಹೋದಾಗ ನರಸಪ್ಪ ಅವ್ರು ನಾಲ್ಕು ಜನ ಕೂರ್ಸ್ಕೊಂಡು ಏನೋ ಮಾತಾಡ್ತಾ ಇದ್ರು. ಈ ವ್ಯಕ್ತಿ ನಾಲ್ಕು ಜನ ಕೂತ್ಕೊಂಡು ಏನೋ ಪ್ಲಾನ್ ಹೇಳ್ತಾ ಇದ್ದಾರೆ. ಸರ್ ಪ್ಲಾನ್ ಏನು ಅಂತ ಕೇಳೋದಕ್ಕೆ ನನಗೆ ಏನು ಪ್ಲಾನ್ ಗೊತ್ತಿಲ್ಲ, ಜಸ್ಟ್ ನಾನು ಇದ್ರಲ್ಲಿ ಬರುತ್ತೆ ಅಂತ ನಂಬಿಕೆ ಇಟ್ಕೊಂಡು ನಾನು ಏನ್ ಮಾಡ್ತಾ ಇದೀನಿ, ಬಿಸ್ನೆಸ್ ಮಾಡ್ತಾ ಇದೀನಿ, ನನಗೆ ಇಷ್ಟು ಬಂದಿದೆ, ನೀವು ಬಂದ್ರೆ ಸಾಕಷ್ಟು ಅರ್ನ್ ಮಾಡ್ಬೋದು, ನೀವು ಬಂದ್ರೆ ನನಗಿಂತ ಜಾಸ್ತಿ ಬೆಳಿತೀರಿ, ಬರ್ರಿ ಅಂತ ಹೇಳಿದ್ರು. ಇವತ್ತು ಅದನ್ನ ನಾನು ಪ್ರೂವ್ ಅಪ್ ಮಾಡಿದೀನಿ. ನಿಜವಾಗ್ಲೂ thanks sir Narasappa sir, thank you, thank you very much. ಎಲ್ಲ ಲೀಡರ್ ಸಹ thanks ಹೇಳ್ತಾ ಇದೀನಿ. ದಯವಿಟ್ಟು ನೀವೆಲ್ಲ ಬಂದಿರತಕ್ಕಂಥ ಪ್ರತಿಯೊಬ್ಬ ಕನ್ಸಲ್ಟೆಂಟು ಸಹ ಪ್ರತಿಯೊಬ್ಬರು ಬೆಳೆಯೋದಕ್ಕೆ ಅವಕಾಶ ಇದೆ ಅಂತ ಒಂದು ಅದ್ಭುತವಾದ ಪ್ಲಾಟ್ಫಾರ್ಮ್ ಇದು. ಮನೆ ಮನೆಗೂ ಸುರುವನ್ನೇ ಈ ನಮ್ಮ ನ್ಯಾಮತಿ ತಾಲೂಕಿನ ಮನೆ ಮನೆಗೂ ಸಹ ಮೋದಿಕೇರ್ ಪ್ರಾಡಕ್ಟ್ ಅನ್ನ ನಾನು ರೀಚ್ ಮಾಡಬೇಕು ಅಂತ ನಿರ್ಧಾರ ಮಾಡಿದೀನಿ. ನನ್ನ ಜೊತೆ ಸಾಥ್ ಕೊಡಕ್ ನೀವು ರೆಡಿ ಇದ್ದೀರಾ?
ರೆಡಿ ಇದ್ದೀರಾ? ರೆಡಿ ಇದ್ದೀರಾ? Okay, thank you, thank you very much, thank you all leaders, thank you.